ನಂದನ್ ಮತ್ತು ಪಬ್ಲಿಕ್ ಟಿವಿ ವರದಿಗಾರ ಶಶಿಧರ್ ಅವರು ಇತ್ತೀಚೆಗೆ ಅಕಾಲಿಕ ಮರಣ ಹೊಂದಿದ್ದಾರೆ. ಶಿವಮೊಗ್ಗದ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಈ ದಿನ ನುಡಿನಮನ ಕಾರ್ಯಕ್ರಮ ನಡೆಯಿತು. ಮಾಜಿ ಶಾಸಕ ಕೆವಿ ಪ್ರಸನ್ನ ಕುಮಾರ್, ರೈತ ಮುಖಂಡ ಬಸವರಾಜಪ್ಪ, ಶಿವಮೊಗ್ಗದ ಹಿರಿಯ ಪತ್ರಕರ್ತರು, ಹಲವು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಪಾಲ್ಗೊಂಡು ಪತ್ರಕರ್ತರಿಗೆ ಶ್ರದ್ಧಾಂಜಲಿ ಸಲ್ಲಿಕೆ ಮಾಡಿದರು. ಸಂಘ ಸಂಸ್ಥೆಗಳು, ಪರಿಸರ ಹೋರಾಟಗಾರರು, ರೈತ ಮುಖಂಡರು, ರಾಜಕೀಯ ನಾಯಕರು ನುಡಿನಮನ ಸಲ್ಲಿಸಿದರು. ಶಿವಮೊಗ್ಗ ನಂದನ್ ಅವರು ಕಳೆದ 3 ದಶಕದಿಂದ ಫೋಟೋ ಜರ್ನಲಿಸ್ಟ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದರು. ಕನ್ನಡಪ್ರಭ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಸೇವೆ ಸಲ್ಲಿಸಿದರು. ಪರಿಸರ ಹೋರಾಟದಲ್ಲಿ ಸಕ್ರಿಯರಾಗಿದ್ದರು. ಇವರ ನೇರ ನುಡಿ ಬಹಳಷ್ಟು ಜನರಿಗೆ ಇಷ್ಟವಾಗಿತ್ತು. ಇನ್ನು ಪಬ್ಲಿಕ್ ಟಿವಿ ವರದಿಗಾರರಾಗಿದ್ದಂಥ ಶಶಿಧರ್ ಅವರು ಕಳೆದ 6 ವರ್ಷದಿಂದ ಶಿವಮೊಗ್ಗದಲ್ಲಿ ಜಿಲ್ಲಾ ವರದಿಗಾರರಾಗಿ ಸೇವೆ ಸಲ್ಲಿಸ್ತಾ ಇದ್ದರು. ಅವರು ಸಹ ಅನಾರೋಗ್ಯ ಕಾರಣದಿಂದ ಅಕಾಲಿಕ ಮರಣ ಹೊಂದಿದರು.
ಯಾವಾಗಲೂ ಭೇಟಿ ಆಗ್ತಾನೆ ಇದೆ. ಅದೇ ರೀತಿ ಸಲಹೆಯನ್ನು ಕೂಡ ಕೊಡ್ತಾ ಇದ್ರು. ಯಾವ ನಮ್ಗೆ ಬಹಳ ಆತ್ಮೀಯರು. ಅವ್ರ ಪ್ರೆಸ್ ಮೀಟ್ ಮುಗಿದು ಹೋಗ್ಬೇಕಾದ್ರೆ ಒಂದ್ಸರಿ ಮಾತಾಡ್ಸೋರು. ಅವ್ರ ಹತ್ರ ಒಂದ್ಸರಿ ಬೇರೆ ಯಾವ್ದಾದ್ರು ವಿಚಾರನ ಮಾತಾಡ್ತಾ ಇದ್ರು. ಇವತ್ತು ಪತ್ರಕರ್ತರ ಜವಾಬ್ದಾರಿನೂ ಕೂಡ, ಬಹಳ ಹೊಣೆಗಾರಿಕೆನೂ ಕೂಡ ಪತ್ರಕರ್ತರ ಮೇಲೆ.
ಇವತ್ತಿನ ದಿವಸ ನಮ್ಮ ಪ್ರೆಸ್ ಟ್ರಸ್ಟ್ನ ವತಿಯಿಂದ ತಂದಿರುವಂತಹ ನುಡಿನಮನ ಸಂದರ್ಭಕ್ಕೆ ಬೆಂಬಲವನ್ನು ಸೂಚಿಸ್ತಾ, ಶಶಿಧರ್ ನಮ್ಮ ಆತ್ಮೀಯರು, ಪಬ್ಲಿಕ್ ಟಿವಿಯ ವರದಿಗಾರರು, ಯಾವಾಗಲೂ ನಾವು ಬೇರೆ ಬೇರೆ ರಾಜಕೀಯ ವಿಚಾರಗಳನ್ನು ಮತ್ತು ಶಿವಮೊಗ್ಗ ಜಿಲ್ಲೆಯ ಅನೇಕ ವಿಚಾರಗಳನ್ನು ಫೋನ್ನಲ್ಲಿ ಮತ್ತೊಂದು ಮಾತಾಡ್ತಾ ಇದ್ವಿ. ಬಹಳ ಅವರಿಗೆ ಈ ವ್ಯವಸ್ಥೆಯಲ್ಲಿ ಆಗ್ತಿರುವಂತಹ ತಪ್ಪುಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಬಹಳ ತುಡಿತದಿಂದ ಇರ್ತಿದ್ರು. ಅವ್ರ ಮನಸ್ಸು ನಿಜಕ್ಕೂ ನೋಡ್ಲಿಕ್ಕೆ ಸೌಮ್ಯ, ಗುಣನೂ ನಿಜಕ್ಕೂ ಬಹಳ ಒಳ್ಳೆಯ ಗುಣವಂತರು. ಆಗಲೇ ನಮ್ಮ ನೇರ್ಗೆಯವರು ಹೇಳ್ತಾ ಇದ್ದಂಗೆ ಅಕ್ಯುರಸಿ ಅಲ್ಲದೆ ಇರ್ಬೋದು, ಆದರೆ ಈ ಸಮಾಜಕ್ಕೆ ಅವರು ಆಯ್ಕೆ ಮಾಡಿಕೊಂಡಂಥ ವೃತ್ತಿಗೆ ನಿಜಕ್ಕೂ ಅರ್ಹರಾದಂತಹ ಶಶಿಧರ್ ಇವತ್ತಿನ ದಿವಸ ಅಕಾಲಿಕ ಮರಣಕ್ಕೆ ತುತ್ತಾಗಿ ನಮ್ಮೊಂದಿಗೆ ಇಲ್ಲ. ಅವರಿಲ್ಲ ಅನ್ನೋದನ್ನ ಕೇಳಿ ನೋವನ್ನ ಅನುಭವಿಸ್ತಿರುವಂತಹ ಸಂದರ್ಭ ಕೇವಲ 8-10 ಗಂಟೆಗಳಲ್ಲಿ ನಮ್ಮ ಇನ್ನೊಬ್ಬ ಆತ್ಮೀಯ ನಂದನ್, ಶಿವಮೊಗ್ಗ ಫೋಟೋ ನಂದನ್, ಶಿವಮೊಗ್ಗ ನಂದನ್ ಅಂತೇಳಿ ಇಡೀ ರಾಜ್ಯದಲ್ಲಿ ಪ್ರಸಿದ್ಧರಾಗಿದ್ದರು. ಅವರಿಗೆ ಅನ್ನಿಸಿದ್ದನ್ನ ನೇರವಾಗಿ ಹೇಳ್ತಾ ಇದ್ದಂತಹ ಗೆಳೆಯ. ಅವರು ಕೇವಲ ಪತ್ರಿಕೆಗಳಿಗೆ, ಪತ್ರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದಂತಹ ಕೆಲಸದ ಜೊತೆ ಜೊತೆಗೆ ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತಹ ಕಾರ್ಯಕ್ರಮಗಳು ಮತ್ತು ಪ್ರಕೃತಿಯನ್ನ ಕಾಪಾಡುವಂತಹ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಸಣ್ಣ ಉದಾಹರಣೆ, ನೆಹರು ರೋಡ್ನಲ್ಲಿ ಒಬ್ಬರು ವ್ಯಾಪಾರಸ್ಥರು ಒಂದು ಮರದ ಒಂದು ಅರ್ಧ ಮರವನ್ನ ಕಡಿಸಿದ್ರು. ತಕ್ಷಣ ನಂದನ್ ಹೋಗಿ ಅಲ್ಲಿ ವಿಚಾರ ತಿಳಿತವರಿಗೆ ನಂದನ್ ಹೋಗಿ ಆ ಅಂಗಡಿ ಮುಂದೆ ಕೂತರು. ಮರವನ್ನ ಕಡಿಯೋದು ಸುಲಭ, ಕಡ್ದಿದ್ದೀರಾ, ನಾವು ಬೆಳೆಸಕ್ಕೆ ಎಷ್ಟು ಕಷ್ಟಪಟ್ಟಿದ್ವಿ ಅಂತ ಹೇಳಿ ಬಿಡ್ಲಿಲ್ಲ ಅವರು. ಅವ್ರ ಮೇಲೆ ಕಾನೂನು ಪ್ರಕಾರ ಪೊಲೀಸ್ ಬಂದು FIR ಮಾಡ್ಕೊಂಡು ಹೋದ್ಮೇಲೆ ಅವ್ರು ಅಲ್ಲಿಂದ ಎದ್ದು ಬಂದಿದ್ದು. ಈ ತರದ ಅನೇಕ ಕಾರ್ಯಕ್ರಮ.
ನಾಯಕರು, ಹೋರಾಟಗಾರರು ಆದ
ಮತ್ತೆ ಗಟ್ಟಿ ಗಟ್ಟಿ ಆಗ್ಬಿಡ.
ಎಷ್ಟು ಸಲ ಹೆಚ್ಚು ಕಮ್ಮಿ ಒಂದು ತಿಂಗಳ ಒಂದು ಎರಡು ಸಲನೂ ನಾವು ಪತ್ರಿಕಾಗೋಷ್ಠಿಗೆ ಬರೋದು ಅಥವಾ ಚಳವಳಿ ಮಾಡೋದು, ಯಾವ್ಯಾವುದೋ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ಯಾವಾಗಲೂ ಭೇಟಿ ಆಗ್ತಲೇ ಇದ್ರು. ನಂದನಂತೂ ಬರೀ ಭೇಟಿಯಲ್ಲ, ಪತ್ರಕರ್ತರಲ್ಲ, ನಮಗೆ ಕೆಲವು ಸಲಹೆಗಳನ್ನು ಕೂಡ ಕೊಡ್ತಾ ಇದ್ರು. ರೈತ ಸಂಘಟನೆಯಲ್ಲಿ ನಮ್ಮ ಹೋರಾಟದ ಬಗ್ಗೆ, ಯಾವುದೇ ಹೋರಾಟ ಒಂದು ತಾತ್ವಿಕ ಹಂತಕ್ಕೆ ತಗೊಂಡು ಹೋಗೋದ್ರ ಬಗ್ಗೆ ಸುಮಾರು ಚರ್ಚೆ ಮಾಡ್ತಾ ಇದ್ವಿ. ಅವ್ರಿಗೂ ನಮಗೂ ಭಾಳಷ್ಟು ಚರ್ಚೆನೂ ಆಗಿದ್ದಾವೆ. ಕೂಡ ಭಾಳ ಸ್ವೀಕಾರ ಆಗಿರ್ತಕ್ಕಂಥ, ಅರ್ಹ ಆಗಿರ್ತಕ್ಕಂಥ ಸಲಹೆಗಳನ್ನು ಕೊಡ್ತಾ ಇದ್ರು. ಯಾವಾಗಲೂ ಕೂಡ ಸ್ನೇಹಜೀವಿ, ಒಳ್ಳೆ ಇವ್ರ ಜೊತೆ ಒಡನಾಟ ಇಟ್ಕೊಂಡವನು. ಶಶಿಧರು ಕೂಡ ಅಷ್ಟೇ, ಅವರು ಕೂಡ ನಮ್ಗೆ ಭಾಳ ಆತ್ಮೀಯರು. ಅವರು ಪ್ರೆಸ್ ಮೀಟ್ ಮುಗಿದು ಹೋಗ್ಬೇಕಾದ್ರೆ ಒಂದ್ಸರಿ ಮಾತಾಡ್ಸೋದು. ಅವ್ರ ಹತ್ರ ಒಂದ್ಸಲಿ ಮುಗಿದು ಹೋದ್ಮೇಲೆ ಬೇರೆ ಯಾವ್ಯಾವ್ದಾದ್ರು ವಿಚಾರನ ಮಾತಾಡ್ತಾ ಇದ್ರು. ಇವತ್ತು ಪತ್ರಕರ್ತರ ಜವಾಬ್ದಾರಿನೂ ಕೂಡ ಭಾಳ ದೊಡ್ಡದು, ಭಾಳ ಹೊಣೆಗಾರಿಕೆನೂ ಕೂಡ ಪತ್ರಕರ್ತರ ಮೇಲಿದೆ. ಇವತ್ತು ಸಮಾಜದಲ್ಲಿ ಭಾಳ ಕಷ್ಟಕರವಾದಂಥ ಕೆಲಸನೂ ಕೂಡ ಹೌದು. ಭಾಳ ನಿಷ್ಠುರವಾದಿಯಾಗಿ ನಡ್ಕೊಂಡ್ರು ಕೂಡ, ನಿಷ್ಠುರವಾಗಿ ಅಂತ ಅಂದ್ರೆ ಸತ್ಯನ ಹೇಳುವಂಥ ಕೆಲಸ ಮಾಡಕ್ ಹೋದ್ರು.